ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಗಿದೆ. ಸೊ ಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಇವತ್ತು ರಕ್ಷಾಬಂಧನ ಇದೆ. ಯಾರೆಲ್ಲ ರಕ್ಷಾಬಂಧನವನ್ನು ಆಚರಿಸ್ತಾ ಇದ್ದೀರಾ, ಎಲ್ಲ ಸೋದರರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ತಮ್ಮನೇಲಿ ನೋಡ್ತಿರ್ಬೇಕಾದ್ರೆ ನಿಮಗೆ ಗೊತ್ತಾಗಿರುತ್ತೆ, ಏನೋ ಗೃಹಲಕ್ಷ್ಮಿ ಬಗ್ಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿಬಿಟ್ಟು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಬಗ್ಗೆ ನಮಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಅದು ಯಾವ ಕಂತು, ಯಾವತ್ತು ಬಿಡುಗಡೆ ಆಗಿದೆ, ಯಾರಿಗೆಲ್ಲ ಬಂದಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಹೊಸದಾಗಿ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಶುಕ್ರವಾರ ಅಂದರೆ 8ನೇ ತಾರೀಕು ಶುಕ್ರವಾರ ಸಂಜೆ 4 ಗಂಟೆಗೆ ಬಿಡುಗಡೆ ಆಗಿದೆ. ಸೊ ಯಾರಿಗೆ ಬಿಡುಗಡೆ ಆಗಿದೆ ಅಂದರೆ 40 ಲಕ್ಷಕ್ಕಿಂತ ಅಧಿಕ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗಿದೆ. ಸೊ ಇದು ಖಾತೆಗಳಿಗೆ ಹೋಗಿದ್ದೇನಾ ಅಂದರೆ ಇದೊಂದು ಚೂರು ಲೆಂತಿ ಪ್ರೊಸೆಸ್ ಇದೆ. ನನ್ನ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಮುಂಚೆ ಎಲ್ಲ ನಮಗೆ DBT through ಹಣ ಬರ್ತಾ ಇತ್ತು, ಬಟ್ ಇವಾಗ DBT through ಹಣ ಬರ್ತಾ ಇಲ್ಲ. ಸೊ ತಾಲೂಕು ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿಂದ ಅಲ್ಲಿನ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ವರ್ಗಾವಣೆ ಆಗಿ ಅಲ್ಲಿಂದ DBT through ಬರುವಂಥದ್ದಿದೆ. ಅಂದರೆ ಇದು ಒಂದು ಸರ್ಕಲ್ ರೊಟೇಷನಲ್ಲಿ ಹಣ ಬರ್ತಾ ಇದೆ. ಮುಂಚೆ ಏನಾಗ್ತಾ ಇತ್ತು, ಮಹಿಳಾ ಇಲಾಖೆಯಿಂದ ಡೈರೆಕ್ಟ್ DBT through ಬರ್ತಾ ಇತ್ತು. ಬಟ್ ಇವಾಗ ತಾಲೂಕು ಪಂಚಾಯಿತಿಗಳಿಗೆ ಕೊಟ್ಟು ಅಲ್ಲಿಂದ ಅವರು ಮಹಿಳಾ ಇಲಾಖೆಗೆ ತಗೊತಾ ಇದ್ದಾರೆ. ಸೊ ಹಾಗಾಗಿ ಇವರು ನಿನ್ನೆ ಮಹಿಳಾ ಮತ್ತು ತಾಲೂಕು ಕಚೇರಿಗಳಿಗೆ ಹಣನ ರಿಲೀಸ್ ಮಾಡಿದರೆ, ಸೊ ಅವರು ನಿನ್ನೆನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಏನಾದ್ರು ಟ್ರಾನ್ಸ್ಫರ್ ಮಾಡಿದರೆ ಇವತ್ತಂತೂ ಖಂಡಿತ ಹಣ ಬರೋವಂಥದ್ದಿದೆ. ಅಥವಾ ನಿನ್ನೆನೇ ಬಂದಿದೆನೋ ನಮಗೆ ಗೊತ್ತಿಲ್ಲ, ಬಟ್ ನಿನ್ನೆ ಅಂತೂ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟು ಇವತ್ತೊಂದು ಆರ್ಟಿಕಲಲ್ಲಿ ಬಂದಿದೆ, ಅದು ನ್ಯೂಸ್ ಪೇಪರಲ್ಲಿ ಬಂದಿದೆ, ನೀವು ಚೆಕ್ ಮಾಡ್ಕೋಬೋದು. ಸೊ ಅವ್ರ ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದರೆ ಅದು ನಿನ್ನೆ ಪ್ರೊಸೆಸ್ ಆಗಿಲ್ಲ ಅಥವಾ ಇವತ್ತು ಪ್ರೊಸೆಸ್ ಆಗುವಂಥದ್ದಿದೆ ಅಂದರೆ, ಸೊ ಇವತ್ತೇನಾದರೂ ಅವರು ಮಹಿಳಾ ಇಲಾಖೆಯವರು ಹಣನ ಪ್ರೊಸೆಸ್ ಮಾಡಿ DBT through ಹಾಕಿದ್ರು ಅಂತ ಹೇಳಿದರೆ ಗೌರ್ಮೆಂಟ್ ಹಾಲಿಡೇ ಇದ್ದರೂ ಸಹ ಹಣ ಬರುತ್ತೆ. ಇಲ್ಲ ಅವರ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗಿಲ್ಲ, ಸೊ ಇವರೇ ತಾಲೂಕು ಕಚೇರಿಯವರೇ ಇನ್ನೂ ಅವರಿಗೆ ಟ್ರಾನ್ಸ್ಫರ್ ಮಾಡಿಲ್ಲ ಅನ್ನೋದಾದರೆ ಮೇ ಬಿ ಇನ್ನು ಒಂದಿನ ಎರಡು ದಿನ ಟೈಮ್ನ ತೊಗೋಬೋದು, ಅಥವಾ ಇವತ್ತೇ ಬರ್ಬೋದು, ನಾಳೆನೇ ಬರ್ಬೋದು, ಗೊತ್ತಿಲ್ಲ. ಬಟ್ ಇದು ಬಂದಿದೆ ಇಲ್ವಾ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಹೇಗೇನು ನಿಮ್ಮ DBT ಅಪ್ಲಿಕೇಶನ್ನ ಚೆಕ್ ಮಾಡಬೇಕು. ನೀವು ಮೆಸೇಜ್ ಬಂದಿರುತ್ತೆ ನಿಮಗೆ, ಮೆಸೇಜನ್ನು ನೋಡ್ಕೊಳ್ಳಿ. ಮೆಸೇಜ್ ಇಲ್ಲ ಅಂತೇಳಿದ್ರೆ DBT ಅಪ್ಲಿಕೇಶನನ್ನು ಚೆಕ್ ಮಾಡ್ಕೊಳ್ಳಿ. ಸೊ ತುಂಬ ಜನಕ್ಕೆ ಗೊಂದಲ ಇತ್ತು, ಇವ್ರು 4 ತಿಂಗಳ ಹಣವನ್ನು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ವರಮಹಾಲಕ್ಷ್ಮಿ ಅಂತ ಹೇಳಿದರು, ನಮಗೊಂದು 2 ಕಂತಿಂದ ಹಾಕ್ತಾರೆ, 3 ಕಂತಿಂದ ಹಾಕ್ತಾರೆ ಅಂತ. ಸೊ ನನ್ನ ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ನಾನು ಅವರು ಸರ್ಕಾರದವರು ಯಾವುದೇ ಕಾರಣಕ್ಕೂ 2 ಕಂತು 3 ಕಂತು ಹಣವನ್ನು ಒಟ್ಟಿಗೆ ಹಾಕೋದೇ ಇಲ್ಲ. ಅವರು ಇಲ್ಲಿವರೆಗೂ ಹಾಕ್ಕೊಂಡು ಬಂದಿರೋದೇ ಅವರು ಒಂದೊಂದು ಕಂತಿನ ಹಣ ಹಾಕ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಇವಾಗ 4 ಕಂತಿನ ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅಂದರೆ ಹತ್ತತ್ರ 1 ಕೋಟಿ 20 ಲಕ್ಷಕ್ಕಿಂತ ಅಧಿಕ ಮಹಿಳೆಯರು ಒಂದು ಕಂತಾದರೆ, ಸೊ 4 ಕಂತಿಗೆ ಹಣ ಎಷ್ಟಾಗುತ್ತೆ? ಇವ್ರು ಇಷ್ಟೊಂದೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿರೋರು 4 ಕಂತಿನ ಹಣವನ್ನು ಒಟ್ಟಿಗೆ ಹಾಕ್ತಾರ ಅಂತ ಹೇಳಿದರೆ ಖಂಡಿತವಾಗ್ಲೂ 4 ಕಂತಿನ ಹಣವನ್ನು ಒಟ್ಟಿಗೆ ಹಾಕೋದಿಲ್ಲ. ಇವಾಗ ಒಂದು ಕಂತು ಸಮಾಧಾನಕರ ಬಹುಮಾನ ಅಂತ ಹೇಳ್ಬೋದು, ಅದು ಒಂದು ಕಂತು ಕೊಟ್ಟಿದ್ದಾರೆ ಅಂದರೆ. ಇನ್ನು ಉಳಿದ ಕಂತುಗಳು ಯಾವತ್ತು ಕೊಡ್ತಾರೆ ಅಂದರೆ ಗೊತ್ತಿಲ್ಲ. ಈ ಒಂದು ಕಂತು ಇವತ್ತು ಬಂದು 9ನೇ ತಾರೀಕಿದೆ. ಸೊ ಅದು ಇವತ್ತಿಂದ ಕ್ರೆಡಿಟ್ ಅದು ಆಲ್ಮೋಸ್ಟ್ ಅಲ್ಲಿ ಇನ್ನೂ 10 ದಿನ ಬೇಕಾಗುತ್ತೆ. ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ಜನಕ್ಕೆ ಬಂದಿರೋದಿಲ್ಲ.
ಅವಾಗ ಮತ್ತೆ ಅವ್ರು ಏನು ಇನ್ನೊಂದು ಸ್ಟೋರಿ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೇ ತಿಂಗಳಲ್ಲೇ ಇನ್ನೊಂದು ಕಂತಿನ ಕೊಡ್ತಾರೆ ಅಂತಲೂ ಭರವಸೆ ಇಟ್ಕೋಬೇಡ್ರಿ. ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತುಂಬ ಜನ ಡಿಪೆಂಡ್ ಆಗಿದ್ದೀರಾ, ಬಟ್ ಡಿಪೆಂಡ್ ಆಗಬೇಡ್ರಿ. ಅವ್ರು ಕರೆಕ್ಟಾಗಿ ಪ್ರತಿ ತಿಂಗಳು ಹಣವನ್ನು ಕರೆಕ್ಟಾಗಿ ಕೊಡೋ ತನಕ ಯಾರೂ ಡಿಪೆಂಡ್ ಆಗಬೇಡ್ರಿ. ಇದು ಮುಂದುವರಿಸ್ತಾರಾ, ಮುಂದುವರ್ಸೋದಿಲ್ವಾ ಅಥವಾ ಸ್ಟಾಪ್ ಆಗುತ್ತಾ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಗ್ಯಾರಂಟಿ ಅಂತೂ ಇಲ್ಲ. ಸದ್ಯಕ್ಕೆ ಒಂದು ಕಂತು ಬಿಡುಗಡೆ ಮಾಡಿವಿ ಅಂತ ಹೇಳಿದ್ದಾರೆ. ಸೊ ಯಾರ್ದಾದ್ರೂ ಖಾತೆಗಳಿಗೆ ಬಂತು, ಈ ಒಂದು ವಿಡಿಯೋ ನೋಡ್ತಾ ಇರೋರು ಯಾವುದಾದ್ರೂ ಡಿಸ್ಟಿಕ್ಕಲ್ಲಿ ಅಥವಾ ಯಾವುದಾದ್ರು ತಾಲೂಕುಗಳಲ್ಲಿ ನಿಮ್ಗೆ ಯಾರಿಗಾದ್ರೂ ಹಣ ರಿಸೀವ್ ಆಗಿದೆ ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಸೊ ಹಾಗೆ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.